ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಹೊಸ ಪ್ರೋಮೋ ಅಪ್ಡೇಟ್ ಬಂದಿದೆ. ಈ ಪ್ರೋಮೋ ನೋಡಿದ್ರೆ ಒಂದು ಮಾತು ಕ್ಲಿಯರ್, ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಸಿಂಪಲ್ ಅಲ್ಲ, ತುಂಬ ಕ್ರಿಟಿಕಲ್. ಈ ಟಾಸ್ಕ್ನಲ್ಲಿ ಜೋಡಿಗಳನ್ನು ಮಾಡಲಾಗಿದೆ. ಸುರಂಗದ ಒಳಗಿರೋ ಪೈಪ್ಗಳನ್ನು ತೆಗೆದು ದಾರಿಯನ್ನು ಕ್ಲಿಯರ್ ಮಾಡಬೇಕು. ಯಾವ ಜೋಡಿ ಮೊದಲು ಟಾಸ್ಕ್ ಕಂಪ್ಲೀಟ್ ಮಾಡಿ ಗಂಟೆ ಹೊಡಿತಾರೋ ಅವರು ಲಾಸ್ಟ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಕ್ವಾಲಿಫೈ ಆಗ್ತಾರೆ. ಇಲ್ಲಿ ಮೇನ್ ಟ್ವಿಸ್ಟ್ ಏನು ಅಂದರೆ ಉಸ್ತುವಾರಿಯ ಪಾತ್ರ. ಅವರು ತೆಗೆದುಕೊಳ್ಳೋ ನಿರ್ಧಾರವೇ ಆಟದ ದಿಕ್ಕು ಬದಲಾಯಿಸೋದು. ಪ್ರೋಮೋ ನೋಡಿದರೆ ಕೆಲವೊಂದು ಕಡೆ ಪೈಪ್ ಹೊರಗೆ ಹೋಗಿದೆ, ಅದು ಫೌಲ್ ಆಗ್ತದ ಅಥವಾ ರೂಲ್ಸ್ ಪ್ರಕಾರ ಅಲೋ ಇದೆಯಾ ಅಂತ ಡೌಟ್ ಎಲ್ಲರಿಗೂ ಬರೋದು ಸಹಜ. ಅದೇ ಜಾಗದಲ್ಲಿ ವಾದ ವಿವಾದ ಶುರು ಆಗುತ್ತೆ. ಕೆಲವರು ಇದು ಫೇರ್ ಅಲ್ಲ ಅಂತ ಹೇಳ್ತಾರೆ, ಇನ್ನು ಕೆಲವರು ರೂಲ್ಸ್ ಅಲ್ಲಿ ಹಾಗೇ ಇದೆ ಅಂತ ವಾದ ಮಾಡ್ತಾರೆ. ಇಲ್ಲಿ ಜೋಡಿಗಳ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಿದರೆ ರಾಶಿಕಾ ಶೆಟ್ಟಿ ಈ ಸೀಸನ್ ಟಾಸ್ಕ್ಗಳಲ್ಲಿ ಸ್ಟ್ರಾಂಗ್ ಅನ್ನೋದು ಮತ್ತೆ ಪ್ರೂವ್ ಮಾಡ್ತಾರೆ. ಅದೇ ರೀತಿ ಅಶ್ವಿನಿ ಗೌಡ ಕೂಡ ಫಿಸಿಕಲಿ ಮತ್ತು ಸ್ಟ್ರಾಟಜಿಕ್ ಆಗಿ ತುಂಬ ಶಾರ್ಪ್. ಇವರಿಬ್ಬರ ನಡುವೆ ಟಾಸ್ಕ್ ಫೈಟ್ ಬಂದರೆ ಆಡಿಯನ್ಸ್ಗೆ ಫುಲ್ ಎಂಟರ್ಟೈನ್ಮೆಂಟ್ ಪಕ್ಕಾ. ಮತ್ತೊಂದು ಕಡೆ ಧನುಷ್ ಮತ್ತು ಗಿಲ್ಲಿ ಇವರ ಟಾಸ್ಕ್ ಎಕ್ಸಿಕ್ಯೂಷನ್ ಕೂಡ ತುಂಬ ಸ್ಟ್ರಾಂಗ್. ಸ್ಪೆಷಲಿ ಧನುಷ್ ಈ ಸೀಸನ್ ಟಾಸ್ಕ್ ಮಾಸ್ಟರ್ ಅಂತಾನೆ ಕರೆಯಬಹುದು. ಆದರೆ ಇಲ್ಲಿ ಪ್ರಶ್ನೆ ಏನಪ್ಪ ಅಂದರೆ, ಉಸ್ತುವಾರಿಯ ನಿರ್ಧಾರ ಎಲ್ಲರಿಗೂ ಒಂದೇ ರೀತಿ ಅನ್ವಯ ಆಗ್ತಿದೆಯಾ ಅಥವಾ ಯಾರಿಗಾದರೂ ಅಡ್ವಾಂಟೇಜ್ ಸಿಗ್ತಿದೆಯಾ ಅಂತ. ಇದೇ ಈ ವಾರದ ಮೇನ್ ಹೈಲೈಟ್. ಈ ವಾರ ಕ್ಯಾಪ್ಟನ್ ಅಂದರೆ ಸೇಫ್ಟಿ, ಪವರ್ ಮತ್ತು ದೊಡ್ಡ ಬೆನಿಫಿಟ್ ಇದೆ. ಸೊ ಬಿಗ್ ಬಾಸ್ ಈ ಟಾಸ್ಕ್ ಮೂಲಕ ಸ್ಟ್ರಾಟಜಿ, ಫಿಸಿಕಲ್ ಸ್ಟ್ರೆಂತ್ ಮತ್ತು ಡಿಸಿಷನ್ ಮೇಕಿಂಗ್ ಮೂರನ್ನ ಟೆಸ್ಟ್ ಮಾಡ್ತಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು ಗೈಸ್? ಈ ಟಾಸ್ಕ್ನಲ್ಲಿ ತಪ್ಪು ಯಾರು ಮಾಡಿರಬಹುದು? ಉಸ್ತುವಾರಿ ಕರೆಕ್ಟಾಗಿ ಹ್ಯಾಂಡಲ್ ಮಾಡಿದ್ರ ಅಥವಾ ಎಪಿಸೋಡ್ನಲ್ಲಿ ದೊಡ್ಡ ಟ್ವಿಸ್ಟ್ ಇದೆಯಾ ಅಂತ ನಿಮ್ಮ ಒಪಿನಿಯನ್ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಒಪಿನಿಯನ್ ತಿಳಿಸಿ. ಎಪಿಸೋಡ್ಗೆ ವೇಟ್ ಮಾಡೋಣ, ನಿಜ ಏನು ಅನ್ನೋದು ಅಲ್ಲಿ ಗೊತ್ತಾಗುತ್ತೆ. ಸೊ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.